ಗೆಳೆಯರೇ ನಮಸ್ಕಾರ, ಹೇಗಿದ್ದೀರಿ ಎಲ್ರು? ಗೆಳೆಯರೇ, ಪ್ರಜ್ವಲ್ ರೇವಣ್ಣ ಅಲಿಯಾಸ್ ಪ್ರಜ್ವಲ್ ರೇಪಣ್ಣ ಹಾಸನದ ಮಾಜಿ ಸಂಸದ ಮಾಡಿದ್ದ ಕರ್ಮಕಾಂಡಕ್ಕೆ ಜನಪ್ರತಿನಿಧಿಗಳ ನ್ಯಾಯಾಲಯ ಜೀವಾವಧಿ ಶಿಕ್ಷೆಯನ್ನು ವಿಧಿಸಿದೆ. ಇದರ ಬೆನ್ನಲ್ಲೇ ಪ್ರಜ್ವಲ್ ರೇವಣ್ಣ ಅನ್ನೋ ಕಾಮುಕನಿಗೆ ರಾಷ್ಟ್ರಪತಿ ಕ್ಷಮಾದಾನ ಕೊಡಿಸೋಕೆ ದೇವೇಗೌಡರ ಕುಟುಂಬ ಮುಂದಾಗಿದೆ ಅನ್ನೋ ಮಾತುಗಳು ನಿನ್ನೆಯಿಂದ ಹರಿದಾಡ್ತಾ ಇವೆ. ಇನ್ನು ಪ್ರಜ್ವಲ್ಗೆ ಆರಾಮಾಗಿ ಊಟವನ್ನು ಹಾಕ್ತಾರೆ, ಅವನಿಗೆ ಏನೋ ಬೇಕಾದಷ್ಟು ದುಡ್ಡಿದೆ ಅನ್ನೋದನ್ನು ಮಾತನಾಡ್ತಾ ಇದ್ದವರಿಗೆ ಈಗ ಜೈಲಿನ ಕೆಲವೊಂದು ಫೋಟೋಗಳು ವೈರಲ್ ಆಗ್ತಾ ಇವೆ. ಹೊರಗೆ ಮಹಿಳೆಯರನ್ನ ಬಳಕೆ ಮಾಡಿಕೊಂಡಿದ್ದ ಇವನಿಗೆ ಏನೆಲ್ಲ ಕೆಲಸವನ್ನು ನೀಡಿದ್ದಾರೆ ಅನ್ನೋದು ಗೊತ್ತಾಗ್ತಾ ಇದೆ. ಹಾಗಾದ್ರೆ ಕಾಮುಕ ಮೊಮ್ಮಗನನ್ನ ಮಾಜಿ ಪ್ರಧಾನಿ ದೇವೇಗೌಡರು ಬಿಡಿಸೋಕೆ ಮುಂದಾಗ್ತಾರಾ? ಅದಕ್ಕೆ ಕುಮಾರಸ್ವಾಮಿ ಒಪ್ಪಿಕೊಳ್ತಾರಾ? ಪ್ರಧಾನಿ ಮೋದಿ ಒಪ್ಪಿಕೊಳ್ತಾರಾ? ಅದೆಲ್ಲ ಅಷ್ಟೊಂದು ಸುಲಭನಾ? ಎಲ್ಲವನ್ನ ಈ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ ಬನ್ನಿ. ಗೆಳೆಯರೇ, ಕಾಮುಕ ಪ್ರಜ್ವಲ್ ರೇಪಣ್ಣ ಮಾಡಿಕೊಂಡಿದ್ದ ಕರ್ಮಕಾಂಡದ ಎರಡು ಸಾವಿರಕ್ಕೂ ಹೆಚ್ಚು ವಿಡಿಯೋಗಳು, ಹದಿನೈದು ಸಾವಿರಕ್ಕೂ ಹೆಚ್ಚಿನ ಫೋಟೋಗಳು ಆತನ ಮೊಬೈಲ್ನಲ್ಲಿ ಇದ್ವು. ಇದನ್ನು ಖುದ್ದು ನ್ಯಾಯಾಧೀಶರಾದ ಗಜಾನನ ಭಟ್ ಅವರೇ ತಿಳಿಸಿದ್ರು. ಅದರಲ್ಲಿ ಒಂದಷ್ಟು ವಿಡಿಯೋಗಳು ಮತ್ತು ಫೋಟೋಗಳು ಲೋಕಸಭಾ ಚುನಾವಣೆ ಎರಡು ದಿನಗಳು ಬಾಕಿ ಇರುವಾಗ ಬೀದಿ ಬೀದಿಯಲ್ಲಿ ಹರಿದಾಡಿದ್ವು. ಅದೇ ಕೇಸಿಗೆ ಸಂಬಂಧಪಟ್ಟ ಹಾಗೆ ಜನಪ್ರತಿನಿಧಿಗಳ ನ್ಯಾಯಾಲಯ ಅತ್ಯಾಚಾರಿ ಪ್ರಜ್ವಲ್ಗೆ ಜೀವಾವಧಿ ಶಿಕ್ಷೆಯನ್ನು ವಿಧಿಸಿದೆ. ಯಾಕೋ ಪ್ರಜ್ವಲ್ ರೇವಣ್ಣ ಅವರ ಅಪ್ಪ hd revanna ನಿಂಬೆ ಹಣ್ಣನ್ನು ಇಟ್ಕೊಂಡು ಓಡಾಡಿದ್ರು. ಆ ನಿಂಬೆ ಹಣ್ಣುಗಳು ಕೆಲಸವನ್ನೇ ಮಾಡಲಿಲ್ಲ. ಅವರ ಮಮ್ಮಿ ಭವಾನಿ ರೇವಣ್ಣ ಎಲ್ಲ ದೇವಸ್ಥಾನಗಳಿಗೆ ಹೋಗಿ ಕೈಯನ್ನು ಮುಗಿದು ಹೋಮ ಹವನಗಳನ್ನು ಮಾಡಿಸಿದ್ರು. ದೇವರು ಕಣ್ಣನ್ನು ಬಿಡಲೇ ಇಲ್ಲ. ಆ ದೇವರು ತಾನೇ ಹೆಂಗ್ರಿ ಕಣ್ಣು ಬಿಡೋಕೆ ಆಗತ್ತೆ? ಹೆಣ್ಣು ಮಕ್ಕಳನ್ನು ಬಲಾತ್ಕಾರ ಮಾಡಿ ಆ ಮಹಿಳೆಯರೇ ಹೊರಗೆ ಓಡಾಡದ ರೀತಿ ಮಾಡಿದವನ ಪರವಾಗಿ ಯಾವ ದೇವರು ತಾನೇ ನಿಂತ್ಕೊಳ್ಳುತ್ತವೆ? ಆದರೂ ಈ ತೀರ್ಪು ಮತ್ತೊಮ್ಮೆ ಸಾಮಾನ್ಯ ಜನರಲ್ಲಿ ನ್ಯಾಯಾಲಯದ ಮೇಲೆ, ನ್ಯಾಯಾಂಗದ ಮೇಲೆ ನಂಬಿಕೆಗಳನ್ನು ಹೆಚ್ಚು ಮಾಡಿದೆ. ಅದರಲ್ಲೂ ಕೇವಲ ಹದಿನಾಲ್ಕು ತಿಂಗಳಲ್ಲಿ ಬಂದಿರೋದು ಐತಿಹಾಸಿಕ ತೀರ್ಪು ಬಂದ ಹಾಗೆ ಅನ್ನೋದನ್ನು ಹೇಳಲಾಗ್ತಾ ಇದೆ. ಯಾವುದೇ ದೊಡ್ಡ ವ್ಯಕ್ತಿ ಆದರೂ ಅದೆಷ್ಟೇ ದುಡ್ಡು ಇದ್ದರೂ ಅವನು ತಪ್ಪನ್ನು ಮಾಡಿದರೆ ಶಿಕ್ಷೆ ಆಗುತ್ತೆ ಅನ್ನೋದು ಮತ್ತೊಮ್ಮೆ ಸಾಬೀತಾಗಿದೆ. ಇಂತಹ ಐತಿಹಾಸಿಕ ತೀರ್ಪನ್ನು ಕೊಟ್ಟ ನ್ಯಾಯಾಧೀಶರಾದ ಗಜಾನನ ಭಟ್ ಅವರನ್ನು ಎಲ್ಲರೂ ಈ ಸಮಯದಲ್ಲಿ ನೆನಪನ್ನು ಮಾಡಿಕೊಳ್ಳೇಬೇಕು. ಆದರೂ ಇಲ್ಲಿ ಯಾವುದೇ ತೀರ್ಪು ಬಂದರೂ ನಮ್ಮ ಜನರು ಕೇಳ್ತಾ ಇರೋದು, ಇನ್ನು ಮೇಲಿನ ನ್ಯಾಯಾಲಯಗಳಿಗೆ ಹೋಗ್ತಾರೆ, ಹೆಂಗಾದರೂ ಮಾಡಿ ಬಿಡಿಸಿಕೊಳ್ತಾರೆ, ಹೇಗಾದರೂ ಮಾಡಿ ಜಾಮೀನಾದರೂ ಸಿಗಬಹುದು, ಇನ್ನು ಈಗ ಜೈಲಲ್ಲಿ ಇದ್ದರೂ ಆರಾಮಾಗಿ ತಿಂದ್ಕೊಂಡು ತಿರುಗಾಡ್ಕೊಂಡು ಇರ್ತಾನೆ ಬಿಡಿ ಅನ್ನೋ ಮಾತುಗಳನ್ನು ನಮ್ಮಲ್ಲಿ ಹೇಳ್ತಾನೆ ಇರ್ತಾರೆ. ಆದರೆ ಸದ್ಯಕ್ಕೆ ಪ್ರಜ್ವಲ್ ರೇವಣ್ಣಗೆ ಎಂಟು ಗಂಟೆಗಳ ಕೆಲಸವನ್ನು ಮಾಡಬೇಕು. ಪ್ರತಿದಿನದ ಕೂಲಿ ಐದು ನೂರ ಇಪ್ಪತ್ನಾಲ್ಕು ರೂಪಾಯಿ ಅನ್ನೋದನ್ನು ಫಿಕ್ಸ್ ಮಾಡಲಾಗಿದೆ. ಗೆಳೆಯರೇ, ಕಾನೂನಿನ ಮುಂದೆ ಎಲ್ಲರೂ ಒಂದೇ ಅನ್ನೋದು ಮತ್ತೊಮ್ಮೆ ಸಾಬೀತಾಗಿದೆ. ಆದರೆ ಇದೆಲ್ಲದಕ್ಕೂ ಗಟ್ಟಿಯಾಗಿ ನಿಂತಿದ್ದು ಮಾತ್ರ ಒಬ್ಬ ಮಹಿಳೆ. ಒಂದು ದೊಡ್ಡ ಕುಟುಂಬ ಪ್ರಭಾವಿ ಕುಟುಂಬದ ವಿರುದ್ಧ ನಿಂತು ದೂರನ್ನು ಕೊಟ್ಟು ಕೋರ್ಟಿಗೆ ಹೋಗಿ ಸಾಕ್ಷಿಯನ್ನು ಹೇಳಬೇಕು ಅಂದರೆ ಅದು ಸಾಮಾನ್ಯದ ವಿಷಯ ಅಲ್ವೇ ಅಲ್ಲ.
ಹೇಗಿದ್ದ ಮನುಷ್ಯನ ಪರಿಸ್ಥಿತಿ ಹೆಂಗಾಯ್ತು, ಪ್ರಜ್ವಲ್ ರೇವಣ್ಣನ ಪರಿಸ್ಥಿತಿ ಹೇಗಾಗಿದೆ ಅನ್ನೋದನ್ನ ನಾವೆಲ್ಲರೂ ನೋಡ್ತಾ ಇದ್ದೀವಿ. ಮಾಜಿ ಪ್ರಧಾನಿಯ ಮೊಮ್ಮಗ, ಚಿಕ್ಕಪ್ಪ ಮಾಜಿ ಮುಖ್ಯಮಂತ್ರಿ, ಅಪ್ಪ ಮಾಜಿ ಮಂತ್ರಿ, ಇಡೀ ಕುಟುಂಬ ಅಧಿಕಾರದಲ್ಲಿತ್ತು. ಇನ್ನು ಇದೇ ಪ್ರಜ್ವಲ್ ಅತಿ ಚಿಕ್ಕ ವಯಸ್ಸಿಗೆ ಸಂಸದನಾಗಿದ್ದವನು. ಆದರೆ ಮಾಡಿದ ತಪ್ಪಿಗೆ ಕೊನೆಗೂ ಶಿಕ್ಷೆಯಾಗಿದೆ. ಇಲ್ಲಿ ಪ್ರಜ್ವಲ್ ವಿರುದ್ಧ ಒಟ್ಟು ಐದು ಪ್ರಕರಣಗಳಿದ್ವು. ಅದರಲ್ಲಿ ಈಗ ಕೇವಲ ಒಂದು ಕೇಸ್ಗೆ ಸಂಬಂಧಪಟ್ಟ ಹಾಗೆ ಮಾತ್ರ ಶಿಕ್ಷೆ ಪ್ರಕಟ ಆಗಿದೆ. ಇನ್ನುಳಿದ ಪ್ರಕರಣಗಳು ವಿಚಾರಣೆ ನಡೀತಾ ಇದೆ. ಈಗ ತೀರ್ಪು ಬಂದಿರೋ ಕೇಸಲ್ಲಿ ಸಂತ್ರಸ್ತ ಮಹಿಳೆಗೆ ಹನ್ನೊಂದು ಲಕ್ಷವನ್ನ ಪರಿಹಾರವಾಗಿ ಕೊಡಬೇಕು ಅನ್ನೋದನ್ನ ಕೋರ್ಟ್ ಹೇಳಿದೆ. ಈಗಾಗಲೇ ಅತ್ಯಧಿಕ ಶಿಕ್ಷೆ ನೀಡಿರೋದ್ರಿಂದ ಇನ್ನುಳಿದ ಕೇಸುಗಳಲ್ಲಿ ದಂಡವನ್ನು ಮಾತ್ರ ನ್ಯಾಯಾಲಯ ವಿಧಿಸುವ ಅವಕಾಶಗಳು ಇರುತ್ತವೆ. ಈಗ ಶಿಕ್ಷೆ ಆಗಿರೋ ಪ್ರಜ್ವಲ್ ಸಾಮಾನ್ಯ ಕೈದಿಯ ಹಾಗೆ ಇರಬೇಕಾಗತ್ತೆ. ಈಗಾಗಲೇ ಕೈದಿ number one double five two eight ಅನ್ನ ಕೊಟ್ಟಿದ್ದಾರೆ. ಮಾಜಿ ಸಂಸದ ಅಂತ ಯಾವುದೇ ವಿಶೇಷವಾದ ವ್ಯವಸ್ಥೆ ಸದ್ಯಕ್ಕೆ ಇರಲ್ಲ. ಮುಂದಿನ ದಿನಗಳಲ್ಲಿ ಜೈಲಲ್ಲಿ ಏನೆಲ್ಲ ಆಗುತ್ತೆ ಅನ್ನೋದನ್ನ ನಾನೇನು ಹೊಸದಾಗಿ ಹೇಳಬೇಕಾಗಿಲ್ಲ. ದುಡ್ಡು ಇದ್ದಾಗ ಒಳಗೆ ಎಲ್ಲ ವ್ಯವಸ್ಥೆಗಳು ಸಿಗುತ್ತವೆ. ಸದ್ಯದ ಮಟ್ಟಿಗೆ ಈಗ ಅಲ್ಲಿ ಎಲ್ಲ ರೀತಿಯ ಕೆಲಸಗಳನ್ನ ಪ್ರತಿದಿನ ಮಾಡಬೇಕಾಗತ್ತೆ. ಕನಿಷ್ಠ ಎರಡು ವರ್ಷಗಳಾದ ನಂತರ ಪೆರೋಲ್ ಮೇಲೆ ಒಂದು ತಿಂಗಳು ಅಥವಾ ಎರಡು ತಿಂಗಳುಗಳ ಕಾಲ ರಜೆಯಂತೂ ಸಿಗತ್ತೆ. ಎಲ್ಲರಿಗೂ ಎರಡು ವರ್ಷಗಳ ನಂತರ ಪೆರೋಲ್ ಅನ್ನೋದು ಸಿಗುತ್ತಾ ಅಂದ್ರೆ ಖಂಡಿತ ಸಿಗಲ್ಲ. ಈತ ಒಬ್ಬ ಪ್ರಭಾವಿಯಾಗಿರೋದ್ರಿಂದ ಸಿಗುತ್ತೆ ಅಷ್ಟೇ. ಇನ್ನು ಈ ಪ್ರಜ್ವಲ್ ರೇವಣ್ಣನಿಗೆ ಮುಂದೆ ಇರೋ ಅವಕಾಶಗಳು ಅಂದರೆ ಅದು ಹೈಕೋರ್ಟ್ಗೆ ಹೋಗಿ ಶಿಕ್ಷೆಯ ಪ್ರಮಾಣವನ್ನು ಮಾಡಿಕೊಳ್ಬಹುದು. ಈ ಶಿಕ್ಷೆಯನ್ನು ರದ್ದುಗೊಳಿಸುವ ಅವಕಾಶಗಳು ಇದೆ ಅನ್ನೋದನ್ನು ಹೇಳಿದ್ರು. ಅದು ಅಷ್ಟೊಂದು ಸುಲಭ ಅಲ್ಲ. ಯಾಕಂದರೆ ಈ ಪ್ರಕರಣದಲ್ಲಿ ಸಾಕ್ಷಿ ಬಲವಾಗಿರೋದ್ರಿಂದ ಅತ್ಯಾಚಾರ ಪ್ರಕರಣ, ಮಹಿಳೆಯ ಒಪ್ಪಿಗೆ ಇಲ್ಲದೆ ಬಲಾತ್ಕಾರ ಮತ್ತು ಸಂಸದನ ಸ್ಥಾನವನ್ನು ದುರುಪಯೋಗ ಮಾಡಿಕೊಂಡ ಕಾರಣಕ್ಕೆ ಅದೆಲ್ಲವನ್ನು ಗಮನದಲ್ಲಿಟ್ಕೊಂಡು ಜನಪ್ರತಿನಿಧಿಗಳ ನ್ಯಾಯಾಲಯ ತೀರ್ಪು ನೀಡಿರೋದ್ರಿಂದ ಕಾಮುಕ ಪ್ರಜ್ವಲ್ ರೇವಣ್ಣನಿಗೆ ಹೈಕೋರ್ಟ್ ಮತ್ತು ಸುಪ್ರೀಂ ಕೋರ್ಟಿಗೆ ಹೋಗೋ ಅವಕಾಶಗಳು ಕಡಿಮೆ. ಅಕಸ್ಮಾತಾಗಿ ಹೋದರೂ ಅಲ್ಲೂ ಕೂಡ ಇದೇ ಶಿಕ್ಷೆಯನ್ನು ಎತ್ತಿ ಹಿಡಿಯೋದು ಗ್ಯಾರಂಟಿ ಅನ್ನೋದನ್ನು ಹೈಕೋರ್ಟ್ನ ನ್ಯಾಯಾಧೀಶರೊಬ್ಬರು ಹೇಳಿದ್ದಾರೆ. ಈ ಕೇಸಿನಲ್ಲಿ ಮುಖ್ಯವಾಗಿ ಶಿಕ್ಷೆಯಿಂದ ತಪ್ಪಿಸಿಕೊಳ್ಳೋಕೆ ಆಗದೇ ಇರೋದಕ್ಕೆ ಕಾರಣ ಅಂದರೆ I P C section ಮುನ್ನೂರ ಎಪ್ಪತ್ತಾರರ ಅಡಿಯಲ್ಲಿ ಇರೋ ಎಲ್ಲ ಸೆಕ್ಷನ್ಗಳು, ಅತ್ಯಾಚಾರ ಕೇಸ್, ಸಾಕ್ಷಿನಾಶ ಕೇಸ್, ಸಾಕ್ಷಿಯನ್ನು ಬೆದರಿಕೆ ಹಾಕಿರೋ ಕೇಸ್, ಇವೆಲ್ಲ ಮಹಿಳೆಯರಿಗೆ ಸಂಬಂಧಪಟ್ಟ ಕೇಸುಗಳೇ ಆಗಿರೋದು ಪ್ರಮುಖವಾದ ಕಾರಣಗಳು. ಇನ್ನು ಇಷ್ಟೆಲ್ಲ ಒಂದು ಕಡೆ ಆಗ್ತಾ ಇದ್ರೆ ನಿನ್ನೆಯಿಂದ ಬಹಳಷ್ಟು ಜನರು ಮಾತನಾಡೋಕೆ ಶುರು ಮಾಡಿರೋದು ಅಂದರೆ ಅದು ರಾಷ್ಟ್ರಪತಿಗಳ ಬಳಿ ಹೋಗಿ ಕ್ಷಮಾದಾನ ಕೊಡಿಸೋಕೆ ದೇವೇಗೌಡರ ಕುಟುಂಬ ಮುಂದಾಗುತ್ತೆ. ಸದ್ಯಕ್ಕೆ ಪ್ರಧಾನಿ ಮೋದಿ ಅವರ ಜೊತೆಗೆ ದೇವೇಗೌಡರು ಉತ್ತಮ ಸಂಬಂಧವನ್ನು ಹೊಂದಿದ್ದಾರೆ. ಇದರ ಜೊತೆಗೆ ಕುಮಾರಸ್ವಾಮಿ ಕೂಡ ಕೇಂದ್ರದಲ್ಲಿ ಮಂತ್ರಿಯಾಗಿದ್ದಾರೆ ಅನ್ನೋದು. ಇಲ್ಲಿ ರಾಷ್ಟ್ರಪತಿಗಳ ಬಳಿ ಕ್ಷಮಾದಾನವನ್ನು ಕೇಳೋದಕ್ಕೆ ಆಗಲ್ಲ. ಯಾಕಂದರೆ ಇಲ್ಲಿ ಇದು ಮಹಿಳೆಯರ ವಿಚಾರ ಆಗಿದೆ. ಅದನ್ನು ಕೇಳೋಕೆ ಮೊದಲನೆಯದಾಗಿ ದೇವೇಗೌಡರ ಕುಟುಂಬ ಮುಂದಾಗಲ್ಲ. ಹಾಗೇನಾದರೂ ಈ ವಿಚಾರದಲ್ಲಿ ಪ್ರಜ್ವಲ್ ಅನ್ನೋ ಕಾಮುಕನನ್ನು ಬಿಡಿಸೋ ಪ್ರಯತ್ನಕ್ಕೆ ಕೈ ಹಾಕಿದರೆ ಜನರು ದೇವೇಗೌಡರು ಮತ್ತೆ ಕುಮಾರಸ್ವಾಮಿ ಮೇಲಿರೋ ನಂಬಿಕೆಯನ್ನು ಕಳೆದುಕೊಳ್ತಾರೆ ಅನ್ನೋದು ಅವರಿಗೂ ಗೊತ್ತಿರುತ್ತೆ. ಈಗಾಗಲೇ ರೇವಣ್ಣ ಕುಟುಂಬದ ಮರ್ಯಾದೆಯಂತೂ ಬೀದಿ ಬೀದಿಯಲ್ಲಿ ಹರಾಜಾಗಿದೆ. ಅದೆಂತೂ ಉಳ್ಕೊಂಡೇ ಇಲ್ಲ.
ಅಂಥದ್ರಲ್ಲಿ ಇಂತಹ ದುಸ್ಸಾಹಸಕ್ಕೆ ಯಾರಾದರೂ ಕೈ ಹಾಕ್ತಾರೇನ್ರಿ? ಕೈ ಹಾಕಲ್ಲ ಅನ್ನೋದು ನಮಗೆ ಗೊತ್ತಿದೆ. ಇನ್ನು ಹಾಗೇನಾದರೂ ಕೈ ಹಾಕಿದರೆ ಸದ್ಯಕ್ಕೆ ಇರೋ ಅಧಿಕಾರವನ್ನು ಕುಮಾರಸ್ವಾಮಿ ಕಳ್ಕೊಳ್ಬೇಕಾಗತ್ತೆ. ಸದ್ಯಕ್ಕೆ ಕರ್ನಾಟಕದಲ್ಲಿ ಜೆ ಡಿ ಎಸ್ ಪರಿಸ್ಥಿತಿ ಅಧೋಗತಿಯನ್ನು ತಲುಪಿ ನೆಲವನ್ನು ಕಚ್ಕೊಂಡಿದೆ. ಹಿಂಗಿದ್ದಾಗ ಅಂತಹ ಕೆಲಸಕ್ಕೆ ಕುಮಾರಸ್ವಾಮಿ ಕೂಡ ಕೈ ಹಾಕಲ್ಲ. ಕೊನೆಗೆ ದೇವೇಗೌಡರು ಕುಮಾರಸ್ವಾಮಿ ಹೋಗಿ ಕೇಳಿದ್ರೆ ಇನ್ನು narendra modi ಇಂಥದ್ದನ್ನು ಒಪ್ಪಿಕೊಳ್ತಾರ ಅಂದರೆ ಖಂಡಿತ ಒಪ್ಪಿಕೊಳ್ಳಲ್ಲ ಅನ್ನೋ ಅರಿವು ಕುಮಾರಸ್ವಾಮಿ ಅವರಿಗೂ ಇದ್ದೇ ಇರುತ್ತೆ. ಇಲ್ಲಿ ಯಾವುದೇ ಅಂತಹ ವಿಚಾರಗಳು ಈಗ ಹರಿದಾಡ್ತಾ ಇದ್ರು ಎಲ್ಲವೂ ಊಹಾಪೋಹ ಅಥವಾ ರಾಜಕೀಯಕ್ಕಷ್ಟೇ ಸೀಮಿತವಾಗಿರುತ್ತೆ. ಗೆಳೆಯರೆ, ಇಲ್ಲಿ ಆ ಸಂತ್ರಸ್ತ ಮಹಿಳೆಯ ವಿಚಾರವನ್ನು ಕೂಡ ನೋಡಬೇಕಾಗತ್ತೆ. ಯಾಕಂದರೆ ಅದೆಷ್ಟೋ ಯುವತಿಯರು ಮಹಿಳೆಯರು ಅನ್ಯಾಯಕ್ಕೆ ಒಳಗಾದಾಗ ಧೈರ್ಯ ಮಾಡಿ ಮುಂದಕ್ಕೆ ಬರಲ್ಲ. ಹಾಗಾಗಿ ಪ್ರಜ್ವಲ್ ವಿರುದ್ಧ ಇದ್ದ ಐದು ಪ್ರಕರಣಗಳಲ್ಲಿ ಮೊದಲನೆಯದ್ದು ಕೆ ಆರ್ ನಗರದ ಮಹಿಳೆಯ ಪ್ರಕರಣ. ಹೊಳೆ ನರಸೀಪುರ ಪೊಲೀಸ್ ಠಾಣೆಯಲ್ಲಿ ದಾಖಲಾಗಿದ್ದ ದೂರು ಇದು. ಈ ಮಹಿಳೆಯ ವಿಚಾರದಲ್ಲಿ ಬಂದಿದ್ದ ಆರೋಪ ಅಂದರೆ, ಹೊಳೆ ನರಸೀಪುರದ ತೋಟದ ಮನೆಯಲ್ಲಿ ಕೆಲಸವನ್ನು ಮಾಡ್ತಾ ಇದ್ರು. ಅಲ್ಲಿ ಆ ಹೆಂಗಸನ್ನ ನೀರು ಕುಡಿಯೋ ನೆಪದಲ್ಲಿ ಬಲವಂತವಾಗಿ ಬಳಸಿಕೊಂಡ ಪ್ರಕರಣ. ಅದರ ವಿಡಿಯೋ ಕೂಡ ವೈರಲ್ ಆಗಿತ್ತು. ಬಹಳಷ್ಟು ಜನರು ಅದನ್ನು ನೋಡಿರ್ತಾರೆ. ಆ ಮಹಿಳೆ ವಿಡಿಯೋದಲ್ಲಿ ಬೇಡಿಕೊಳ್ತಾಳೆ, ನಿಮ್ಮ ಅಮ್ಮನ ವಯಸ್ಸು, ನಿಮ್ಮಪ್ಪ ತಾತ ಎಲ್ಲರಿಗೂ ಊಟವನ್ನು ಹಾಕಿದ್ದೀನಿ ಅಂತ. ಆದರೆ ಕಾಮದ ಪಿತ್ತ ನೆತ್ತಿಗೇರಿದ್ದವನಿಗೆ ಅದೆಲ್ಲ ಎಲ್ಲಿ ತಲೆಗೆ ಹೋಗುತ್ತೆ? ಆಕೆ ಕೊನೆಗೆ ಕಾಲನ್ನು ಹಿಡಿದುಕೊಳ್ತಾಳೆ. ಆದರೆ ಎಷ್ಟೇ ಬೇಡಿಕೊಂಡ್ರೂ ಮಾಡಬಾರದ ಕೆಲಸವನ್ನ ಈ ನೀಚ ಮಾಡಿದ್ದ. ಅದರ ವಿಡಿಯೋ ಕೂಡ ಮಾಡಿಕೊಂಡಿರ್ತಾನೆ. ಅದೇ ಪ್ರಜ್ವಲ್ ಮತ್ತೆ ಈಕೆಯನ್ನ ಎರಡು ಸಲ ಬೇರೆ ಕಡೆಗೆ ಕರೆಸಿಕೊಂಡು ಆ ಮಹಿಳೆಯನ್ನ ಬಳಸಿಕೊಂಡಿದ್ದ. ನಂತರ ಆಕೆ ದೂರನ್ನು ಕೊಟ್ಟ ಮೇಲೆ ಭವಾನಿ ರೇವಣ್ಣ ಮತ್ತೆ hd revanna ಆಕೆಯನ್ನ ಕಿಡ್ನಾಪ್ ಮಾಡಿದ್ರು. ಒಂದು ತೋಟದ ಮನೆಯಲ್ಲಿಟ್ಟು ಬೇರೆ ರೀತಿಯಾದ ಹೇಳಿಕೆಗಳನ್ನು ಕೊಡಿಸಿ ವಿಡಿಯೋ ಮಾಡಿಕೊಳ್ಳೋ ಪ್ರಯತ್ನವನ್ನ ಮಾಡಿದ್ರು. ಪುತ್ರನಿಗಾಗಿ ಏನೆಲ್ಲ ಸಾಧನೆಗಳನ್ನು ಮಾಡೋದಕ್ಕೆ ಹೋಗಿದ್ರು. ಇದೆಲ್ಲದಕ್ಕೂ ಸಾಕ್ಷಿಗಳು ಸಿಕ್ಕಿದ್ವು. ಆ ಮಹಿಳೆ ಎಲ್ಲೂ ಕೂಡ ಆಕೆಯ ಹೇಳಿಕೆಯನ್ನ ಬದಲಾಯಿಸಿಲ್ಲ. ಇದೇ ಕಾರಣಕ್ಕೆ ಇವತ್ತು ಅದೆಷ್ಟೇ ಪ್ರಭಾವಿಯಾದರೂ ಪ್ರಜ್ವಲ್ಗೆ ಶಿಕ್ಷೆಯಾಗಿದೆ. ಅದನ್ನೇ ನ್ಯಾಯಾಧೀಶರಾದ ಗಜಾನನ ಭಟ್ ಅವರು ಕೂಡ ತೀರ್ಪಿನಲ್ಲಿ ಉಲ್ಲೇಖ ಮಾಡಿದ್ದಾರೆ. ಸುಮಾರು ಹದಿನೈದು ಸಾವಿರ ಫೋಟೋಗಳು, ಎರಡು ಸಾವಿರ ವಿಡಿಯೋಗಳು ಇದ್ವು ಅನ್ನೋದನ್ನು ಕೂಡ ಉಲ್ಲೇಖ ಮಾಡಿದ್ದಾರೆ. ಯಾವುದೇ ಹೆಣ್ಣೆ ಆದರೂ ಗಟ್ಟಿಯಾದ ನಿರ್ಧಾರವನ್ನು ಮಾಡಬೇಕು ಅನ್ನೋದನ್ನು ಈ ಮಹಿಳೆಯನ್ನು ನೋಡಿ ಕಲಿಬೇಕು. ಆ ರೀತಿ ನಮ್ಮ ಹೆಣ್ಣು ಮಕ್ಕಳು ದಿಟ್ಟವಾಗಿ ನಿಂತಾಗ ಮಾತ್ರ ಇಂತಹ ಕಾಮುಕರಿಗೆ ಶಿಕ್ಷೆ ಆಗತ್ತೆ. ಅದನ್ನು ಬಿಟ್ಟು ಧೈರ್ಯ ಕೆಟ್ಟರೆ ಇಂತಹ ಅಯೋಗ್ಯರೆಲ್ಲ ಹಾರೋಡೋದನ್ನು ಪದೇ ಪದೇ ಮಾಡ್ತಾನೆ ಇರ್ತಾರೆ. ಅದ್ಯಾವನೇ ಆಗಿರಲಿ, ಅದೆಷ್ಟೇ ಪ್ರಭಾವಿಯಾಗಿರಲಿ, ಹೆಣ್ಣನ್ನು ಕೆಟ್ಟ ದೃಷ್ಟಿಯಲ್ಲಿ ನೋಡೋರಿಗೆ ಇಂತಹ ಕಠಿಣವಾದ ಶಿಕ್ಷೆ ಆಗಲೇಬೇಕು. ಇನ್ನು ನಮ್ಮಲ್ಲಿ ಬಹಳಷ್ಟು ಜನರಿಗೆ ಜೀವಾವಧಿ ಶಿಕ್ಷೆ ಅಂದರೆ ಹತ್ತು ವರ್ಷ, ಇಲ್ಲ ಅಂದರೆ ಹದಿನಾಲ್ಕು ವರ್ಷ.
ಅನ್ನೋ ಯೋಚನೆ ಇದ್ದೇ ಇದೆ. ಆದರೆ ಕಳೆದ ತಿಂಗಳು ಸುಪ್ರೀಂ ಕೋರ್ಟ್ ಜೀವಾವಧಿ ಶಿಕ್ಷೆ ಅಂದರೆ ಜೀವ ಇರುವ ತನಕ ಶಿಕ್ಷೆ ಅನ್ನೋದನ್ನು ತಿಳಿಸಿದೆ. ಏನಾದರೂ ಆ ವ್ಯಕ್ತಿಯಲ್ಲಿ ಬದಲಾವಣೆ ಆಗಿರೋದು ಕಂಡು ಬಂದರೆ ಮಾತ್ರ ಒಂದಷ್ಟು ಶಿಕ್ಷೆಯ ಅವಧಿಯನ್ನು ಕಡಿಮೆ ಮಾಡಬಹುದು ಅಷ್ಟೇ ಅನ್ನೋದನ್ನು ಈಗಾಗಲೇ ತಿಳಿಸಿದೆ. ಹಿಂಗಿದ್ದಾಗ ಪ್ರಜ್ವಲ್ ರೇವಣ್ಣ ಅದೆಷ್ಟು ವರ್ಷ ಜೈಲಲ್ಲಿ ಕೊಳಿಬೇಕು ಅನ್ನೋದನ್ನು ಈಗ ಯೋಚನೆ ಮಾಡಿ. ಈ ವಿಷಯದ ಬಗ್ಗೆ ನಿಮಗೇನನ್ನಿಸುತ್ತೆ ಅನ್ನೋದನ್ನು ಕಮೆಂಟ್ಸಲ್ಲಿ ತಿಳಿಸಿ. ಇದು ಗೆಳೆಯರೆ, Prajwal Revanna alias Prajwal Revanna case ಕುರಿತಾದ ಒಂದಷ್ಟು ಮಾಹಿತಿ ಮತ್ತಷ್ಟು ವಿಶೇಷತೆಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿಯವರೆಗೂ ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.